ಮುಜುಗರ ಆಗ್ಲಿಲ್ವಾ ನಿಮಗೆ ಆ ಪಾತ್ರ ಮಾಡುವಾಗ ಅಂತ ತುಂಬ ಜನ ಕೇಳ್ತಿರ್ತಾರೆ. ಖಂಡಿತ ಆಗಿದೆ. ಆಗಿಲ್ಲ ಅಂತ ಹೇಳ್ಕೊಂಡ್ರೆ ಅದು ಸುಳ್ಳಾಗುತ್ತೆ, ಜನಗಳನ್ನ ಮೆಚ್ಚೋಕ್ಕೆ ಮಾತಾಡ್ತಿದ್ದೀನಿ ಅಂತ ಆಗುತ್ತೆ. ಅವತ್ತು ಒಂದು ಬರವಣಿಗೆ ಸಡನ್ನಾಗಿ ಇವರು ಇವರೇ ನೋಡಿ ಅಂಜಲಿ ಅವ್ರ ಗಂಡ ಅಂತ ನೀವು ಯಾರ್ದೋ ಫೋಟೋ ಹಾಕ್ಬಿಟ್ರೆ ಎಷ್ಟು ಯೋಚನೆ ಆಗುತ್ತಲ್ಲ. ನನ್ನೊಳಗೆ ಚಿಕ್ಕ ಸಂಕೋಚ, ನಾನು ಒಂದು ಹೆಣ್ಣು ಅಂತೆಲ್ಲ ಶುರುವಾಗಿದ್ದು ನನಗೆ ನನಗೆ ಶುರುವಾಗಿಲ್ಲ, ಆ ಬಟ್ಟೆಗಳನ್ನ ಹಾಕೊಂಡ್ಮೇಲೆ ಶುರುವಾಗಿದ್ದು ನನಗೆ. ಬಟ್ ಇವ್ರದ್ದು ಒಂದು ಸಣ್ಣ ಬರವಣಿಗೆ, ಇವ್ರದ್ದು ಒಂದು ಸಣ್ಣದು ಒಂದು ಫೋಟೋ ಹಾಕೋ ರೀತಿ ಒಂದು ಕುಟುಂಬನ ಉಳಿಸುತ್ತೆ, ಅಳಿಸುತ್ತೆ.
ಹೌದು.
ಅದನ್ನ ಬರೆದವ್ರ ಮೇಲೂ ನನಗೆ ಬೇಜಾರಾಗುತ್ತೆ, ಅದನ್ನ ತಗೊಂಡಿರೋರ್ ಮೇಲೂ ಬೇಜಾರಾಗುತ್ತೆ.
ನಿಮಗೆ ಡೈಲಾಗು ಆ ಥರದ್ದೆಲ್ಲ ಮೆಮೊರಿ
ಇಲ್ಲ, ಅವತ್ತಿಂದನೂ ಇವತ್ತವರೆಗೂ ಸಮಸ್ಯೆ ಆಗಿಲ್ಲ, ಯಾವತ್ತೂ ಆಗಲಿಲ್ಲ.
ಹ್ಮ್.
ಏನೋ ಅದೇ ಹೇಳಿದ್ನಲ್ಲ, ಎಲ್ಲ ಕ್ಷಣಕ್ಕೂ ನಾನು ಅವತ್ತೇನೂ ಇಲ್ಲದೆ ಇರುವಾಗ ಭಗವಂತನ ಆಸರನೆ, ಭಗವಂತನ ಹತ್ರ ಬೇಡಿಕೆನೆ. ಇವತ್ತು ಎಲ್ಲ ಇದೆ, ಇವತ್ತು ಭಗವಂತನ ಬೇಡಿಕೆನೆ, ಭಗವಂತನ ಆಸರೆ. ಇವತ್ತು ಒಂದು ಹೆಜ್ಜೆ ಇಡಬೇಕಾದ್ರೂ ಇದು ಮಾಡ್ಲ ತಂದೆ ಅಂತ ಭಗವಂತನೇ ಬೇಡೋದು. ಅವತ್ತು ಅದೇ, ಇವತ್ತು ಅದೇ.
ಆ ನಂತರ ಅನಂತ ನಾವಂತರ
Kankana Bhagya ಮಾಡಿ ಸ್ವಲ್ಪ ದಿನ ಮತ್ತೆ ಗ್ಯಾಪ್ ಇತ್ತು ಆ ಪಿಕ್ಚರಲ್ಲಿ. ಆಮೇಲೆ ಮತ್ತೆ ಸ್ಕೂಲ್ಗೆ ಹೋಗ್ತಾ ಇದ್ದೆ ನಾನು. I think ಟೆಂತ್ಗೆ, ನೈನ್ತ್ ಕಂಪ್ಲೀಟ್ ಆಗಿ ಟೆಂತ್ ಹೋಗ್ತಾ ಇದ್ದೆ. ಅವಾಗ ಮತ್ತೆ ರಾಮಚಂದ್ರು ಅಂತ ಒಬ್ಬರಿದ್ರು, ಅವರು ಮೇಕಪ್ ಇದು ಮಾಡ್ತಾಯಿದ್ರು. ಅವರು ಕಾಶಿನಾಥ್ ಒಂದು ಮೂವಿಗೆ ನಾಯಕಿಯಾಗಿ ಬೇಕು ಅಂತಿದ್ದಾರೆ ಅಂತ. ಕಾಶಿನಾಥ್ ಯಾರು ಅಂತ ನನಗೆ ಗೊತ್ತಿಲ್ಲ,
ಅವರ ಯಾವ ಸಿನಿಮಾ ಯಾವ ರೀತಿ ಮಾಡ್ತಾರೆ ಅಂತಲೂ
ಯಾವ ಸಿನಿಮಾ ಏನೂ ಗೊತ್ತಿಲ್ಲ. ಕಾ ಅವ್ರ ಸಿನಿಮಾ ಶೂಟಿಂಗ್ ಹೋದಾಗೂ ಅವ್ರು ಯಾವ ರೀತಿ ಸಿನಿಮಾ ಮಾಡ್ತಾರೆ, ಯಾಕಂದರೆ ನಮಗೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಭ್ಯಾಸನೇ ಇಲ್ಲ ನಮಗೆ. ಟಿ ವಿ ಅಂತೂ ಇರಲೇ ಇಲ್ಲ ಏನಾದರೂ ನೋಡ್ಕೊಳಕ್ಕೆ ನಮ್ಮನೇಲಿ. ನಮ್ಮದು ಒಂದು ಬಡ ಕುಟುಂಬ, ಖಂಡಿತ ಇರಲಿಲ್ಲ. ಇವತ್ತು ರೂಮ್ಗೊಂದೊಂದು ಟಿ ವಿ ಹಾಕ್ಕೊಂಡಿರ್ಬೋದು ಮಕ್ಕಳು, ಬಟ್ ಯಾವುದು ಕನಸುಗಳಿಲ್ಲ. ಎಲ್ಲ ಇದೆ ಅಂತ ಎಲ್ಲೂ ಅನ್ಸೋದೇ ಇಲ್ಲ ನನಗಿವತ್ತು. ಆ ದಿನಗಳೇ ತುಂಬ ಚೆನ್ನಾಗಿದೆ. ಸೊ ಅವರು ಬಂದು ಹೇಳಿದ ತಕ್ಷಣ ಆಮೇಲೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಅವರು ಸಹಜವಾಗಿ ನಾನು ನನ್ಗೆ ಇವಾಗಲೂ ನೆನಪಿದೆ, ನಾನು ಹೋದಾಗ ಮನೋಹರ್ ಸರು, ಉಪೇಂದ್ರ ಅವರು ಎಲ್ಲ ಅವ್ರು ಕೂತ್ಕೊಂಡು ಏನೋ ಬರೀತಾ ಇದ್ರು. ಸರ್ ಮುಂದೆ ಕೂತ್ಕೊಂಡಿದ್ರು ಟೇಬಲ್ ಹತ್ರ, ಇವರೆಲ್ಲ ಇಲ್ಲಿ ಸೈಡ್ ಕೂತ್ಕೊಂಡು ಏನೋ ಬರೀ. ನಾನು ಇವ್ರು ಕರ್ಕೊಂಡೋದ ತಕ್ಷಣ ನೋಡಿದ್ರು, ನನಗೆ ಗೊತ್ತಿಲ್ಲ ನನಗೆ. ನಾನು ಮಾಮೂಲಿ ಒಂದು ಚಿಕ್ಕ ಸ್ಕರ್ಟ್ ಹಾಕೊಂಡು ಫ್ರಾಕ್ ಹಾಕೋತಿದ್ವಲ್ಲ ಅವಾಗೆಲ್ಲ, ಅದನ್ನು ಹಾಕೊಂಡು ಒಂದು ಚಪ್ಪಲ್ ಹಾಕೊಂಡು ಹೋದೆ ನಾನು. ಜಡೆ ಎಲ್ಲ ಎರಡು ಜಡೆ ಬೇರೆ ಅವಾಗೆಲ್ಲ, ಗೊತ್ತಿಲ್ಲ. ಒಂದು ಸಿನಿಮಾ ಮಾಡಿದ್ರು ನಾನು ನಾನು ಹೇಳಿದ್ನಲ್ಲ ನಿಮಗೆ, ನಮ್ಗೆ ಇಲ್ಲ, ನಾವು ಯಾವತ್ತೂ ಒಂದು ಐಬ್ರೋ ಕೂಡ ಮಾಡ್ಕೊಂಡಿಲ್ಲ ನಾವು.
ಆ ಸಿನಿಮೆಟಿಕ್ ಇದು ಬಂದಿರಲಿಲ್ಲ. ಹ್ಮ್
ಸೊ ಅವ್ರು ನೋಡ್ತಾ ಇದ್ದಂಗೆ ಅವರು, ಸರ್ ನಿಮ್ಮ ಹೀರೋಯಿನ್ ಬೇಕು ಅಂದ್ರಲ್ಲ, ಅವ್ರು ನನಗೆ ಅವ್ರು ಆ ಲುಕ್ಕಲ್ಲಿ ನನ್ಗೆ ಗೊತ್ತಾಯ್ತು ಏನು ಇವ್ರನ್ನ ಕರ್ಕೊಂಡು ಬಂದಿದೆ, ಇವ್ರು ನನ್ನ ಸಿನಿಮಾ ಹೀರೋಯಿನ್ ಅಂತ. ಅವರು ಇದೇನೋ ಹಿಂಗೆ ಪೆನ್ ಬರ್ಕೊಂಡು ಇದೇನೋ ಹಿಂಗೆ ಅವ್ರು ಅವ್ರು ಗೊತ್ತಾಗ್ತು. ನಮ್ಮಮ್ಮ ಹೇಳಿದ್ರು ನನಗೆ, ಇಲ್ಲ ಅವ್ರಿಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ ಅಂತ. ಅವ್ರು ಹೇಳಿದ್ರು ಇಲ್ಲ ಬೇಡ, ನಾನು ಅದೇ ಚಿಕ್ಕದು ಇದ ಡ್ರೆಸ್ ಹಾಕೊಂಡಿದ್ದೇನೆ, ಬೇಡ ತುಂಬ ಚಿಕ್ಕವ್ರು ಆಗ್ತಾರೆ ಅಂತ. ಮೇ ಬಿ ಅವ್ರ ಉದ್ದೇಶ ಅವ್ರು ಬೇಡ ಅಂತ ಅನ್ಸಿತ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಬೇಡ ಅಂತಂತ ಮಾತ್ರ ಹೇಳಿದ್ರು. ಮುಂದೆನೇ ಹೇಳಿದ್ರು, ಬೇಡ ಇನ್ಯಾವ್ದಾರ ಸಿನಿಮಾ ಮಾಡಿದಾಗ ಹೇಳ್ತೀನಿ, ಇನ್ಯಾವ್ದಾರ ಕ್ಯಾರೆಕ್ಟರ್ ಇದ್ರೆ ಹೇಳ್ತೀನಿ, ಇದಕ್ಕೆ ಬೇಡ ನೀವು ಅಂತಾನೆ ಹೇಳಿದ್ರು. ಯಾಕೆ ತಗೊಂತಾರೆ ಯಾಕೆ ಬೇಡ ಅಂತಾರೆ ಅಂತ ಯೋಚನೆ ಮಾಡೋ ಮನಸ್ಥಿತಿಲೂ ನಾನು ಇರಲಿಲ್ಲ. ಸಿಕ್ಕಿದ್ರೆ ಮಾಡೋಣ, ಸಿಕ್ಕಿಲ್ಲ ಅಂದ್ರೆ ಇವಾಗಿನ ಥರ ಟೆನ್ಷನ್ ಮಾಡಿಕೊಂಡು ಅವ್ರಿಗೆ ಕಾಲ್ ಮಾಡಿ ಯಾಕೆ ನಮ್ಮನ್ನು ತಗೊಂತಿಲ್ಲ ಅಂತ ಕೇಳೋದು, ಅಷ್ಟು ಯೋಚನೆ ಇಲ್ಲ, ಇಲ್ಲ ಖಂಡಿತ ಇಲ್ಲ.
ಹೌದು, ಅಥವಾ ತಕೊಳ್ಳಿಕ್ಕೆ ತಕೊಳ್ಳಿಕ್ಕೆ ಒತ್ತಡ ಹಾಕುದು.
ಸೊ ಬೇಡ ಅಂದ್ರು. ಅವಾಗ ಅಮ್ಮ ಹೇಳ್ತಿದ್ರು, ಇಲ್ಲ ಅವ್ರಿಗೆ ಬೇಡ ಅನ್ನಿಸ್ತು ಹೋದ ತಕ್ಷಣ ಅಂತ. ನಾವು ತಲೆನೂ ಕೆಡ್ಸ್ಕೊಂಡಿಲ್ಲ, ನಮ್ಮ ಕೆಲಸದಲ್ಲಿ ನಾವು ರೊಟೀನಲ್ಲಿದ್ವಿ. ಮತ್ತೆ ಒಂದು ಒನ್ ಮಂತ್ ಆಗಿರ್ಬೇಕು ಅನ್ಸುತ್ತೆ, ಮತ್ತೆ ಅವರೇ ಬಂದ್ರು, ನಿಮ್ಮನ್ನೇ ಕರ್ಕೊಂಡು ಬರಕ್ ಹೇಳಿದ್ದಾರೆ ಅಂತ. ಆಮೇಲೆ ಹೋದಾಗ ನಾವು ಭಯ, ಆ ಕ್ಷಣಕ್ಕೂ ನಾವು ಯಾರನ್ನೂ ಕೇಳ್ಕೊಂಡಿಲ್ಲ. ಕಾಶಿನಾಥ್ ಅಂದ್ರೆ ಯಾರಿಗೆ ಗೊತ್ತಿದೆ, ಯಾರನ್ನೂ ಕೇಳ್ಕೊಂಡಿಲ್ಲ ನಾವು. ಆಮೇಲೆ ಇಲ್ಲ ನಿನ್ಗೆ ಒಂದು ಮೇಕಪ್ ಮಾಡ್ತೀವಿ ನಾವು ಅಂತ ಹೇಳಿದ್ರು. ಹ್ಞೂ ಅಂತಂದ್ವಿ, ಯಾಕಂದ್ರೆ ನಂಗೆ ಮೇಕಪ್ ಅನುಭವ ಆಗಿತ್ತಲ್ಲ ನನಗೆ.
ಹ್ಮ್
ಸೊ ಮೇಕಪ್ ಮಾಡಿದ್ರು ನನಗೆ. ಆಮೇಲೆ ಸೀರೆ, ನನಗೆ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸೀರೆ ಹಾಕೊಂಡಿದ್ದ ಅವತ್ತೇ ಫಸ್ಟ್ ನನಗೆ ಒಂದು ಸೀರೆ ಮಾಡಿದ್ರು. ನನ್ಗೆ ಉದ್ದ ಕೂದಲು ಬೇರೆ ಇತ್ತು ಅವಾಗ. ಸೊ ಬೇಡ ಈ ಥರದ್ದು ಇದ್ರೆ ಸರಿ ಕಾಣಲ್ಲ ಇದಕ್ಕೆ ಈ ಕ್ಯಾರೆಕ್ಟರ್ಗೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಮಾಡಿಬಿಟ್ಟು ಒಂದು ವಿಗ್ ಹಾಕಿದ್ರು, ಒಂದು ಸ್ಮಾಲ್ ವಿಗ್ ಹಾಕಿ ಎಲ್ಲ ಮಾಡಿ ಚೇಂಜ್ ಮಾಡಿ ಸೀರೆ ಉಟ್ಟಾಗ. ಅವಾಗೆಲ್ಲ ನಾವು ನಿಜ ಹೇಳ್ಬೇಕಂದ್ರೆ ಇವಾಗಿನ ಥರ ಡಯಟ್ ಆಗಲಿ ಏನೂ ಇಲ್ಲ, ಚೆನ್ನಾಗಿ ಊಟ ಮಾಡ್ಕೊಂಡು ತಿನ್ಕೊಂಡು ಎಲ್ಲ ದಪ್ಪ ಪುಷ್ಟವಾಗೇ ಇದ್ವಿ ನಾವೆಲ್ಲ. ಯಾರು ನೋಡಿದ ತಕ್ಷಣ ಇವರು ಫೋರ್ಟೀನ್ ಇಯರ್ಸು ಫಿಫ್ಟೀನ್ ಇಯರ್ಸ್ ಥರ ನಾವು ಕಾಣಿಸ್ತಿಲ್ಲ, ನಾವು ನೋಡಿದ್ರೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ. ಯಾಕಂದ್ರೆ ತೃಪ್ತಿಯಾಗಿ ಊಟ ಮಾಡ್ತಿದ್ವಿ ಅವಾಗ ಚಂದ. ಈಗಾದ್ರೂ ಮಧ್ಯಾಹ್ನ ಮುದ್ದೆನೇ ಬೇಕು, ಸಂಜೆ ನಾನು ಬ್ರೌನ್ ಬ್ರೆಡ್ ತಿಂತೀನಿ, ಇವಾಗ ಯೋಚನೆ ಮಾಡ್ತೀನಿ ನಾನು. ಅವಾಗ ಬೆಳಿಗ್ಗೆ ಕೂಡ ಚಿತ್ರಾನ್ನ ಮಾಡಿದ್ರೆ ಚಿತ್ರಾನ್ನನೇ ತಿನ್ಬಿಡ್ತಿದ್ವಿ, ಮಧ್ಯಾಹ್ನ ಮುದ್ದೆ ಮಾಡಿದ್ರೆ ಬೇಡ, ಅನ್ನ ಅಂದ್ರೆ ಸುಲಭವಾಗಿ ಹೋಗುತ್ತಲ್ಲ, ತುಂಬಾ ಸುಲಭ.
ಹೌದೌದು.
ಮುದ್ದೆ ಅಂದ್ರೆ ಬೇಡ ಅನ್ನೋ, ಇವತ್ತು ಮುದ್ದೆನೇ ಬೇಕು ಊಟ ಮಾಡೋಕೆ, ಆರೋಗ್ಯ ಇವಾಗ ಯೋಚನೆ ಮಾಡೋದು. ಸೊ ಮಧ್ಯಾಹ್ನನೂ ಅನ್ನನೇ ತಿಂತಿದ್ವಿ, ರಾತ್ರಿನೂ ಇಷ್ಟಿಷ್ಟು ಅನ್ನ ಕಲ್ಸ್ಕೊಟ್ರೆ ಅನ್ನನೇ ತಿಂತಿದ್ವಿ ಖುಷಿಯಾಗಿ. ನಮಗ್ ಗೊತ್ತಿರ್ಲಿಲ್ಲ ಅವಾಗ ಯಾವ್ದನ್ ತಿನ್ಬೇಕು ಯಾವ್ದನ್ ತಿನ್ಬಾರ್ದು ಅಂತ. ಚೆನ್ನಾಗಿ ಮೈಕೈ ತುಂಬ್ಕೊಂಡು ಗುಂಡ್ ಗುಂಡಿಗೆ ಇದ್ವಿ. ಎಲ್ಲೂ ಇವರು ವೀಕ್ ಆಗಿದ್ದಾರೆ, ಒಂದು ಫೋರ್ಟೀನ್ ಇಯರ್ಸ್ ತರ ಕಾಣ್ತಾರೆ, ಫಿಫ್ಟೀನ್ ಇಯರ್ಸ್ ತರ ಕಾಣ್ತಾರೆ ಅನ್ನೋ ಆ ಮನೋಭಾವ ನೋಡ್ ನಮ್ ನೋಡಿದ್ರೆ ಬರ್ತಾನೆ ಇರಲಿಲ್ಲ ಯಾರಿಗೂ. ಸೊ ಸೀರಿಯಲ್ ಔಟ್ಸಿದ್ಮೇಲೆ ಚೆನ್ನಾಗಿ ಕಾಣಿಸ್ತಾರಲ್ಲ ಅನ್ನೋ ಥರ ಹೇಳ್ಬಿಟ್ಟು ಆಮೇಲೆ ಫೋಟೋಸ್ ತೆಗೆದ್ರು. ಸರು ನನ್ನ ನಿಲ್ಲಿಸ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡ್ರು ಒಂದಷ್ಟು. ಆಮೇಲೆ ಅಷ್ಟೇ, ಅದಕ್ಕೂ ನಾವು ಏನಕ್ಕೆ ಕರೆದ್ರಿ, ಯಾಕೆ ಫೋಟೋ ತೆಕ್ಕೊಂಡ್ರಿ, ಯಾಕೆ ಮೇಕಪ್ ಮಾಡಿದ್ವಿ ಅಂತಲೂ ಕೇಳಿ ಬಂದ್ಬಿಟ್ವಿ. ಆಮೇಲೆ ಸುಮಾರು ದಿನ ಆದ್ಮೇಲೆ ಅವ್ರು ಬಂದು ಹೇಳಿದ್ರು, ಕರ್ಕೊಂಡು ಬರೋಕ್ಕೆಲ್ಲ. ಅವಾಗ ಸರ್ ಹೇಳಿದ್ರು, ನಮ್ಮ ಪಿಕ್ಚರ್ಗೆ ಹೀರೋಯಿನ್ ಆಗಿ ನೀನು ತೊಗೊತಾ ಇದ್ವಿ, ಸೆಲೆಕ್ಟ್ ಆಗಿದ್ವಿ. ನಿಜ ಹೇಳ್ತೀನಿ ಗಣಪತಿಯವ್ರೆ, ನೀವು ಆ ಕಾಲದಿಂದನೂ ನನ್ನ ಜೊತೆಲಿ ನನ್ನನ್ನು ಇಂಟರ್ವ್ಯೂ ಮಾಡಿದ್ರ, ನಾನು ಡೇ ಒನ್ ಆ್ಯಕ್ಟ್ ಮಾಡಿದಾಗಿಂದನೂ ಜೊತೆಲಿದ್ದೀರಾ. ಆ ಕ್ಷಣಕ್ಕೂ ಸರ್ ನನ್ನ ಪಾತ್ರ ಏನು, ನಾನು ಏನು ಪಾತ್ರ ಮಾಡ್ತಾ ಇದ್ದೀನಿ ನಿಮ್ಮ ಪಿಕ್ಚರಲ್ಲಿ, ಏನು ಅದು ಜನಕ್ಕೆ ತಲುಪೋ ಥರ ಅಂತ ಆ ಕ್ಷಣಕ್ಕೂ ನಾವು ಕೇಳಿಲ್ಲ, ನಮಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಲ್ಲ, ಅವರು ನಮಗೆ ಹೇಳಿಲ್ಲ, ಇವ್ರಿಗೆ ಏನು ಗೊತ್ತಾಗುತ್ತೆ, ಹೇಳಿದ್ರೆ ಇವ್ರಿಗೆ ಅನುಭವ ಇಲ್ಲ ಅನ್ಕೊಂಡ್ರೇನೋ, ನಾನು ಕೇಳೂ ಇಲ್ಲ ಆ ಕ್ಷಣಕ್ಕೆ.
ಕೇಳಬೇಕು ಅಂತಲೂ ಗೊತ್ತಿಲ್ಲ.
ಶೂಟಿಂಗ್ ಹೋಗುವಾಗೂ ಏನೂ ಅನಿಸಿಲ್ಲ, ಅದೇನು ಗೊತ್ತ. ಆಮೇಲೆ ನನಗೆ ನನ್ನ ಹೆಸರನ್ನ, ನನ್ನ ಹೆಸರು ಶಾಂತ, ಅಂಜಲಿ ಅಂತ ಚೇಂಜ್ ಮಾಡಿದ್ರು. ಅಲ್ಲಿ ಹೋದ್ಮೇಲೆ ನನ್ಗೆ ಗೊತ್ತಾಯ್ತು, ಅಂಜಲಿ ಕರೀರಿ, ಅಂಜಲಿ ಕರಿ, ಯಾರು ಅಂಜಲಿ ಕರೀರಿ? ಆಮೇಲೆ ಅವ್ರು ಹೇಳಿದ್ರು ನಿನ್ನ ಹೆಸರನ್ನ ಚೇಂಜ್ ಮಾಡಿದೀವಿ ಅಂತ. ಆ ಮುಜುಗರ ಆಗ್ಲಿಲ್ವಾ ನಿಮಗೆ ಆ ಪಾತ್ರ ಮಾಡುವಾಗ ಅಂತ ತುಂಬಾ ಜನ ಕೇಳ್ತಿರ್ತಾರೆ. ಖಂಡಿತ ಆಗಿದೆ, ಆಗಿಲ್ಲ ಅಂತ ಹೇಳ್ಕೊಂಡ್ರೆ ಅದು ಸುಳ್ಳಾಗುತ್ತೆ, ಜನಗಳನ್ನ ಮೆಚ್ಚೋಕ್ಕೆ ಮಾತಾಡ್ತಿದ್ದೀನಿ ಅಂತ ಆಗುತ್ತೆ.
ಯಾವ ರೀತಿ ತಯಾರಿ ಆದ್ರಿ ಅಥವಾ ಯಾವ ರೀತಿ ಏನು ಅನುಭವ ಇತ್ತು, ಆ ಕಾಲದ ನಿಮ್ಮ ಮನಸ್ಥಿತಿ ಹೇಗಿತ್ತು, ಅಥವಾ ನಿಮ್ಮ ಮನಸ್ಸಿನ ಮೇಲೆ ಆ ದೃಶ್ಯಗಳು ಯಾವ ರೀತಿ ಪರಿಣಾಮ ಮಾಡಿದ್ವು?
ಹೆಣ್ಣಾದ್ರೆ ಏನ್ ಹೇಳ್ಬೇಕಂತ ಗೊತ್ತಲ್ಲ, ಈ ಕ್ಷಣನೂ ಯೋಚನೆ ಮಾಡ್ತೀನಿ. ಆ ಇವಾಗ ನನಗೆ ಕರೆದು ಮೊದಲನೇ ದಿನ ಏನೋ ಒಂದು ಡ್ರೆಸ್ ಕೊಟ್ಟರು, ಅವ್ರ ಜೊತೆ ಕುತ್ಕೊಂಡು ಮಾತಾಡೋದು ಕೊಟ್ಟರು, ಅಮ್ಮನ ಜೊತೆ ನಾನು ಊಟ ತಿನ್ನಲ್ಲ ಅಂತ ಗಲಾಟೆ ಮಾಡೋ ಸೀನ್ ಕೊಟ್ಟರು, ಅಜ್ಜಿ ಅಮ್ಮ ಬಂದು ನನ್ನ ಮುದ್ದು ಮಾಡಿ ಊಟ ಮಾಡಿಸೋ ಸೀನ್ ಕೊಟ್ಟರು. ಅದೆಲ್ಲ ನನ್ನ ನಿಜ ಜೀವನ ಥರನೇ ಅನಿಸ್ತು, ಚಂದ ಅನ್ನಿಸ್ತು, ನನಗೇನು ವ್ಯತ್ಯಾಸ ಗೊತ್ತಾಗ್ಲಿಲ್ಲ. ಆಮೇಲೆ ಒಂದು ಬಾತ್ರೂಮ್ದೇನೋ ಒಂದು ಟವಲ್ ಕಟ್ಕೋಬೇಕಂತ ಕೊಟ್ಟರು.
ಹೌದು,
ಆ ಕ್ಷಣ ಓ ಮೈ ಗಾಡ್, ಏನು ಅಂತ ಗೊತ್ತಾಗಿಲ್ಲ ನನ್ಗೇನಿಲ್ಲ, ನಂಗೆ ಅಳು ಬರ್ತಾ ಇದೆ ಅಷ್ಟೇ ನನಗೆ. ಅಯ್ಯೋ, ನಾನು ಇದನ್ನು ಕಟ್ಕೊಂಡು ಅಷ್ಟು ಜನ ಮುಂದೆ ಹೋಗ್ಬೇಕಾ ನಾನು ಅಂತ.
<laughs>
ಇಲ್ಲ, ಇದು ಆ್ಯಕ್ಟಿಂಗ್ ಅಷ್ಟೇ, ಏನಿಲ್ಲ ಆ್ಯಕ್ಟಿಂಗ್ ಅಂತ. ಮೊನ್ನೆ ಹೆಣ್ಣಲ್ವಾ, ಆ ಮುಜುಗರ ಅದಿದ್ದೇ ಇರುತ್ತೆ. ಅದ್ ಅದು ಖಂಡಿತ ಆಗ್ತಾ ಇತ್ತು, ಇದನ್ನ ಕಟ್ಕೊಂಡು ಬರ್ಬೇಕಾ ಬೇಡ, ಏನಾಗಲ್ಲ. ಆಮೇಲೆ ಇವಾಗಿನ ಥರ ಎಷ್ಟು ಸೀನ್ ಮಾಡ್ಬೇಕಾದ್ರೆ ಇವಾಗ ಎಲ್ಲ ಇರ್ತಾರೆ ಸೀನ್ ಮಾಡ್ಬೇಕಾದ್ರೆ ಸೆಟ್ಟಲ್ಲಿ ಪ್ರತಿ ಸೀ ಅವಾಗ ಏನಾದ್ರೂ ಒಂದು ಬೆಡ್ರೂಮ್ ಸೀನ್ ಮಾಡ್ತಾರೆ, ಒಂದು ಫಸ್ಟ್ ನೈಟ್ ಸೀನ್ ತೆಗ್ ಶೂಟ್ ಮಾಡ್ತಾರೆ ಅಂದ್ರೆ ಕ್ಯಾಮ್ರಾಮನ್ ಸರು, ಅವ್ರ ಅಸಿಸ್ಟೆಂಟು, ಡೈರೆಕ್ಟ್ರು, ನಾವು ಇಷ್ಟೇ. ಈವನ್ ಲೈಟ್ ಮಾಡಿದ್ಮೇಲೆ ಅವರನ್ನ ಕೂಡ ಹೊರಗಡೆ ಕಳಿಸ್ತಾ ಇದ್ರು.
ಕಳಿಸ್ತಿದ್ರು. ಹ್ಮ್.
ಅವಾಗ ಅದನ್ನೇ ಮಾಡ್ತಾ ಇದ್ರು. ಇವಾಗ ನಾನು ನಾನು ಸ್ವಿಮ್ಮಿಂಗ್ ಡ್ರೆಸ್ ಹಾಕೊಂಡೆ, ನಾನು ಶಾರ್ಟ್ ಡ್ರೆಸ್ ಹಾಕೊಂಡೆ ಅಂತ ನನಗೆ ಆ ಟೆನ್ಷನ್ ಇತ್ತು, ಇವಾಗ್ಲೂ ಇದೆ, ಇಲ್ಲ ಅಂತೇಳಿ. ಇವಾಗ ನೀವು ಯಾವ ಮಾಲ್ಗೆ ಹೋದ್ರೆ, ಎಲ್ಲಿ ರೋಡಲ್ಲಿ ಹೋದ್ರೆ ನಿಮ್ಗೆ ಆ ಥರ ಬಟ್ಟೆಗಳು ಹಾಕೊಂಡು ಹೋಗೋರೇ ಕಾಣಿಸ್ತಾರೆ ಎಲ್ಲರೂ. ಎಲ್ಲರೂ ಆ ಥರನೇ ಇದಾರೆ ಅವಾಗಿನಷ್ಟು ಮುಜುಗರ. ಬಟ್ ಅವಾಗ ಇಲ್ಲ, ನಾವ್ ಯಾರು ಇರಲ್ಲ, ಕ್ಯಾಮ್ರಾಮನ್ ಇರ್ತಾರೆ, ನಾವೆಷ್ಟೇ ಈ ಸೀನ್ ಹೇಳ್ಕೊಡ್ತೀವಿ ಮಾಡಿದ್ವಿ. ಬಟ್ ಬೈ ಬೈದಲ್ಲೇ ಆ್ಯಕ್ಟ್ ಮಾಡಿದ್ದೀನಿ ಅನ್ಸುತ್ತೆ ಅವಾಗ. ಆ್ಯಕ್ಟ್ ಮಾಡುವಾಗ ಅವಾಗೆಲ್ಲ ಏನನ್ಸ್ತಿತ್ತು ಅಂದ್ರೆ, ಈ ಡೈಲಾಗ್ ಕೊಟ್ಟಿದ್ದಾರೆ, ಈ ಸೀನ್ ಕೊಟ್ಟಿದ್ದಾರೆ, ಇದನ್ನ ಮಾಡಿ ಮುಗಿಸ್ಬಿಡ್ಬೇಕು ನಾನು, ಇದು ಮುಗಿದ್ರೆ ಈ ಡ್ರೆಸ್ ಚೇಂಜ್ ಮಾಡ್ಬಿಡ್ತೀವಿ, ಈ ಡ್ರೆಸ್ ಇರಲ್ಲ. ನನ್ನೊಳಗೆ ಚಿಕ್ಕ ಸಂಕೋಚ, ನಾನು ಒಂದು ಹೆಣ್ಣು ಅಂತೆಲ್ಲ ಶುರುವಾಗಿದ್ದು ನನಗೆ ನನಗೆ ಶುರುವಾಗಿಲ್ಲ, ಆ ಬಟ್ಟೆಗಳನ್ನ ಹಾಕೊಂಡ್ಮೇಲೆ ಶುರುವಾಗಿದ್ದು ನನಗೆ.
ಅವಾಗ್ಲೂ ಅಷ್ಟೇ ಅನ್ಕೋತಾ ಇದ್ದೆ, ಅಬ್ಬಾ ಇದನ್ನ ಇದನ್ನ ಬೇಗ ಮಾಡಿ ಮುಗಿಸ್ಬಿಟ್ರೆ ಡ್ರೆಸ್ ಚೇಂಜ್ ಮಾಡ್ಬಿಡ್ಬೋದು ಇವಾಗ ಅಂತ. ಇವತ್ತು ಇದನ್ನ ಯಾ ಇದು ಕೂತ್ಕೊಂಡು ಮಾತಾಡಿ ಹೇಳಿದ್ರೆ ಗೊತ್ತಿಲ್ಲದೆ ಮಾಡಿದ್ರಾ ಇವ್ರಿಗೆ ಗೊತ್ತಿಲ್ವಾ ಅನ್ಸುತ್ತೆ. ಬಟ್ ಅವತ್ತು ಏನ್ ಪರಿಸ್ಥಿತಿಗೆ ಹೋಗಿದ್ವಿ ಅಂತ ನಮಗ್ ಮಾತ್ರ ಗೊತ್ತಿರುತ್ತೆ. ನಾನು ಬರೀ ನಿಮ್ಗೆ ಹೇಳ್ಬೋದಷ್ಟೇ, ನೀವು ಕೇಳಿಸ್ಕೋಬೋದು.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ. ಅದು ನೀವು ಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ.
ಅದು ನನ್ಗೆ ನೋಡಿ, ನನ್ಗೆ ಏನೋ ಹೇಳ್ಬೇಕಂದ್ರೆ ನನ್ನನ್ನು ಸಂಕೋಚ ಇನ್ನೂ. ನಾನು ಎರಡು ಮಕ್ಳು ತಾಯಿ ಆಗಿದ್ದೀನಿ ಇವಾಗ, ನನ್ಗೆ ಎರಡು ಮಕ್ಳಿದ್ದಾರೆ ಇವಾಗ. ಬಟ್ ನನ್ನಲ್ಲೂ ಏನೋ ಒಂದು ಇವಾಗ್ಲೂ ನನ್ ಅದನ್ನ ಹೇಳುವಾಗೆ ಸಂಕೋಚ ಇದೆ ನನ್ಗೆ ಇವಾಗ. ನಾನು ಅಭಿನಯಿಸುವಾಗ ನನ್ಗೆ ಎಷ್ಟಿರ್ಬೋದು, ಬೇರೆಯವ್ರಿಗೆ ಹೇಳಿದ್ರೆ ಮಾ ಎಲ್ಲ ಗೊತ್ತಿರುತ್ತೆ ಎಲ್ಲಾನು.
ಹಾ,
ಈಗ ಸೋಷಿಯಲ್ ಮೀಡಿಯಾ ಇವಾಗ ತುಂಬಾ ಅವ್ರ ಮನೋ ಇಚ್ಛೆಯಾಗಿ ಬರೀತಾರೆ, ಅವ್ರ ಮನೋ ಇಚ್ಛೆಯಾಗಿ ಮಾತಾಡ್ತಾರೆ ಅವರು.
ಲಂಗು ಲಗಾಮೇ ಇಲ್ಲ, ಅದಕ್ಕೆ ಶಿಸ್ತಿಲ್ಲ,
ನನಗೆ ನಾನು ಅನ್ಕೊಳ್ತೀನಿ ಒಂದ್ ಒಂದ್ ಸರಿ ತುಂಬಾ ಬೇಜಾರು ಆಗುತ್ತೆ. ಒಂದ್ ಒಂದ್ ಸರಿ ನನಗೆ ಪಾಸಿಟಿವ್ ಆಗಿ ಒಳ್ಳೇದ್ ಬರ್ದವ್ರ ಬಗ್ಗೆ ನಾವೆಷ್ಟು ಖುಷಿ ಪಟ್ಕೋತೀವೋ, ಬೇಡ ಅಂತ ಬರ್ದವ್ರ ಬಗ್ಗೆನೂ ಖುಷಿನೇ ಪಟ್ಕೊಳ್ಳೋಣ ಅಂತ ಸುಮ್ಮನಾಗ್ತೀನಿ. ಮೊನ್ನೆ ಇತ್ತೀಚೆಗೆ ಯಾವುದೋ ಒಂದು ಯೂಟ್ಯೂಬಲ್ಲಿ ಆಗುತ್ತೆ, ಇವರೇ ಅಂಜಲಿ ಗಂಡ ನೋಡಿ, ಪಾಪ ಯಾರೋ ನನ್ನ ಮಾಧ್ಯಮಕ್ಕೆ ಸಂಬಂಧಪಟ್ಟವರು, ದೇವರಂತ ವ್ಯಕ್ತಿಯವರು, ಇನ್ನು ಚಿಕ್ಕವರು ಅವರು ತುಂಬಾ, ಇವರೇ ಅಂಜಲಿ ಗಂಡ ನೋಡಿ ಅಂತ ಅವ್ರ ಫೋಟೋ ಹಾಕಿ ನನ್ನ ಫೋಟೋ ಹಾಕ್ಬಿಟ್ಟಿದ್ದಾರೆ. ಓಪನ್ ಮಾಡಿ ನೋಡಿದ್ರೆ ನನ್ನ ನನ್ನ ಮಗ, ನಂದು ನನ್ನ ಅಕ್ಕನ ಮಗ, ಅವನು ಸೆಟ್ಟಿಗೆ ಬಂದು ಬರ್ಡೇ ಕೇಕ್ ಕಟ್ ಮಾಡುವಾಗ ನಾವೆಲ್ಲ ಹಿಂಗ್ ಇಟ್ಕೊಂಡು ತಿನ್ನಿಸ್ತಾ ಇರೋದು, ಆ ಫೋಟೋಗಳೆಲ್ಲ ಜೊತೆ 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 ಮಾಡಾಕಿದ್ದಾರೆ. ಅದನ್ನ ನೋಡಿದ್ರೆ ಜನ ಏನ್ ಅನ್ಕೋಬೇಕು, ಅವ್ರ ಗಂಡ ಇವ್ರಲ್ವಾ, ಇವ್ರು ಬೇರೆ ತೋರಿಸಿದ್ರು ಅವ್ರ ಗಂಡನ್ನ, ಇವ್ರಂದ್ರೆ ಇವ್ರನ್ನ ಬಿಟ್ಬಿಟ್ರ ಅವರು.
ಎಥಿಕ್ಸ್ ಇಲ್ಲ. ಹೌದು, ಅಲ್ಲ ಅದೆಲ್ಲವೂ ಸಮಸ್ಯೆ ಆಗತ್ತೆ.
ಇವಾಗ ಮನೇಲಿ ಸಮಸ್ಯೆ ಆಯ್ತು.
ಹಾ
ನನ್ನ ಹಸ್ಬೆಂಡ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾಗಿ ಬಂತು. ನನ್ನ ಹಸ್ಬೆಂಡ್ ಬೇಜಾರು ಮಾಡ್ಕೊಳ್ತಾ ಇದ್ರು ಅದಕ್ಕೆ. ನಾನು ಬಿಡಿ, ನಿಮ್ಮ ಹೆಂಡತಿ ಒಂದು ಆರ್ಟಿಸ್ಟು, ಇಷ್ಟು ಗ್ಲಾಮರ್ ಕ್ಯಾರೆಕ್ಟರ್ ಆಕ್ಟ್ ಮಾಡಿದ್ದಾರೆ, ನೀವು ನೋಡಿದಿರಾ?
ಹೌದು. ಈಗ ನಾಳೆ ಒಂದು ಸಿನಿಮಾದಲ್ಲೇ ಬೇರೆಯವರೊಟ್ಟಿಗೆ ಒಂದು ಸೀನೆ ಮಾಡ್ಬೇಕಾಗಿ ಬಂದ್ರೆ, ಹಾ
ಹೌದು, ನೀವು ನೋಡಿದ್ದೀರಾ, ಮದ್ವೆನೂ ಮಾಡ್ಕೊಂಡಿದ್ದೀರಾ, ಮಕ್ಕಳು ಆಗಿದೆ. ಬಟ್ ಈ ವಿಷಯಕ್ಕೆ ನಾನು ಹೇಳೋದು, ಅವಾಗ ಅನ್ಕೊಂಡೆ ನಾನು, ಅಯ್ಯೋ ನೀವು ಸುಮ್ಮನೆ ಹಿಂಗ್ ಬರೆಯೋದ್ರಿಂದ ಇಷ್ಟು ಸುಂದರವಾಗಿ ಒಂದು ಸಂಸಾರ ಇಪ್ಪತ್ತೆರಡು ವರ್ಷ ಆಗು ಹೋಗುಗಳ ಮಧ್ಯೆ ನೋವು, ಹಾ the best family ಅಂತ ನಾನು ಹೇಳಲ್ಲ.
ಹೌದು, ಒಂದು ತಪಸ್ಸಿನ ರೀತಿ
ಆಚೆ ಈಚೆ ಆಗಿರುತ್ತೆ, ಬೇಜಾರಾಗಿರುತ್ತೆ, ನೋವಾಗಿರುತ್ತೆ, ಮನಸ್ತಾಪಗಳಾಗಿರುತ್ತೆ. ಏನೇ ಆದ್ರೂ ಒಂದು ಹೆಣ್ಣು ಎರಡು ಮಕ್ಕಳಿದೆ, ಅವ್ರಿಗೆ ಜೀವನ ಮಾಡ್ಕೊಂಡು ನಾವು ಖುಷಿಯಾಗಿ ಒಂದು ಬದುಕ ಕಟ್ಕೋಬೇಕು. ಆ ಥರ ಒಂದು ಒಂದು ಸರ್ಕಲ್ ಹಾಕೊಂಡು ಅದರಲ್ಲಿ ಭಯದಿಂದನೋ ಒಂದು ಬದುಕನ್ನ ಉಳಿಸ್ಕೋಬೇಕು ಅಂತನೋ, ಇಲ್ಲ ತಂದೆ ನೋಡಿಲ್ಲ ನಾನು, ನನ್ನ ಮಕ್ಳಿಗೆ ತಂದೆ ಇರಬೇಕು ಅಂತನೋ, ಇಲ್ಲ ಒಂದು ಕುಟುಂಬ ಅಂತ ಉಳ್ಕೋಬೇಕು ಅಂತನೋ, ನಾಳೆ ನನ್ನ ಮಕ್ಳಿಗೆ ಮದುವೆ ಮಾಡಿದ್ರೆ ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಇರಬೇಕು ಅಂತನೋ, ನಾನಾ ಥರದ್ದು ನಂದೇ ಒಂದು ಯೋಚನೆಗಳನ್ನ ಇಟ್ಕೊಂಡು ನನ್ನ ಒಂದು ಸರ್ಕಲ್ ಹಾಕೊಂಡು ಪ್ರತಿ ಹೆಜ್ಜೆಲ್ಲೂ ಯೋಚನೆ ಮಾಡಿ ಜೀವನ ಮಾಡಿದವಳು ನಾನು.
ಜಾಗೃತೆಯಿಂದಲೋ.
ನಾಲ್ವರಿಗೆ ಏನು ನನ್ನ ಕಲಾವಿದರಿಗೆ ನೀವು ಮಾತಾಡೋದು ನನ್ನ ನೋಡಿದ್ನೋ, ಐದನೇವಳು ನಾನು ಆಗ್ಬಾರ್ದು.
ಹೌದು.
ಆಗ್ಬಾರ್ದು, ಐದನೇವಳು ನಾನು ಆಗ್ಬಾರ್ದು ಅಂತ ಕಟ್ಕೊಂಡವಳು. ಬಟ್ ಇವ್ರದ್ದು ಒಂದು ಸಣ್ಣ ಬರವಣಿಗೆ, ಇವ್ರದ್ದು ಒಂದು ಸಣ್ಣದು ಒಂದು ಫೋಟೋ ಹಾಕೋ ರೀತಿ ಒಂದು ಕುಟುಂಬನ ಉಳಿಸುತ್ತೆ, ಅಳಿಸುತ್ತೆ.
ಹೌದು.
ಅದನ್ನ ಬರೆದವ್ರ ಮೇಲೂ ನನಗೆ ಬೇಜಾರಾಗುತ್ತೆ, ಅದನ್ನ ತಗೊಂಡಿರೋರ್ ಮೇಲೂ ಬೇಜಾರಾಗುತ್ತೆ. ಸೊ ಅವಾಗ ನಾನು ಮೌನಿ ಆಗ್ತೀನಿ ಅಷ್ಟೇ, ಇವರಿಗೆ ತಿದ್ದಕ್ಕಾಗಲ್ಲ, ಇವರಿಗೆ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ನಾನು ಅದಕ್ಕೆ ಹೇಳ್ತಿರ್ತಾರೆ, ಅದಕ್ಕೆ ಈ ಸ್ಪೀಚ್ಗಳೆಲ್ಲ ನಾನು ತುಂಬ ಕೇಳ್ತಿರ್ತೀನಿ ಯಾವಾಗಲೂ. ಸದ್ಗುರು ಸ್ಪೀಚು, ಬುದ್ಧಂದು, ಕರ್ಣಂದು, ಅವರೆಲ್ಲ ತುಂಬ ತ್ಯಾಗ ಮಾಡ್ದಟ್ಕೆ ಇವತ್ತು ಕತೆಗಳು ಉಳು ಉಳಿದ್ಬಿಡ್ತು ಅನ್ಸುತ್ತೆ. ನಾನು ರಾಜನೇ ಆಗ್ಬೇಕು ಅಂದ್ಬಿಟ್ಟಿದ್ರೆ ಕರ್ಣ, ನಾನು ಕುಂತಿ ಮಗನೇ, ನಿಮಗಿರೋ ಅಧಿಕಾರ ನನಗೂ ಬೇಕು, ನಾನು ರಾಜನೇ ಆಗ್ಬೇಕು, ನಾನು ತಿಳಿಸಿ ಹೇಳ್ಬಿಡ್ತೀನಿ ನಾನು ಕುಂತಿ ಮಗ ನಾನು ಅಂತ ಕೊನೆವರೆಗೂ ಒಂದು ಹೃದಯದಲ್ಲೇ ಇಟ್ಕೊಂಡ್ರು ಅವ್ರದ್ನ.
ಅಲ್ಲ, ಕುಂತಿ ಬಂದು ಹೇಳ್ದಾಗ್ಲೂ ಅವನು ಒಪ್ಕೋಬೋದಿತ್ತಲ್ಲ.
ಅವನು ಒಪ್ಕೋಬೋದಿತ್ತು. ಆಮೇಲೆ ಅವ್ರು ವಾದಿಸ್ಬಿಟ್ಟು ನಾನು ದೊಡ್ಡ ಮಗ, ನಾನು ತಿಳಿಸಿ ಹೇಳ್ತೀನಿ ಸಭೆಯಲ್ಲಿ, ನಾನು ತಿಳಿಸಿ ಹೇಳಿ ನಾನು ರಾಜ ಆಗ್ತೀನಿ ಅಂತ ಒಂದು ಮಾತು ಗಟ್ಟಿ ಮಾತಾಡಿದ್ರೆ ಅಲ್ಲೋನ ಕಲ್ಲೋನ ಆಗ್ಬಿಟ್ಟು ಬೇರೆ ಕರ್ಣನ್ ನೋಡಿರ್ತಿದ್ವಿ ನಾವು.
ಹಾ. ಅಲ್ಲ, ಕೊನೆಗೂ ಕೃಷ್ಣ ಕೊಟ್ಟ ಆಫರ್ ಅನ್ನು ಕೂಡ ಅವನು ತಿರಸ್ಕರಿಸ್ತಾನೆ.
ಆ ಕರ್ಣನ್ ನೋಡ್ತಿರ್ಲಿಲ್ಲ ನಾವು. ಯಾಕೆ ನಾವು ಒಂದು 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 ತಾಳ್ಮೆ ಯಾಕೆ ತಗೋಬಾರ್ದು? ಆ ಆ ಕ್ಷಣಕ್ಕೆ ಬೇಜಾರಾಗಿ ಮಾತಾಡೋದು ಯಾಕೆ ಒಂದು ಕ್ಷಣ ನಾವು ಸೈಲೆಂಟ್ ಆಗ್ಬಾರ್ದು? ಬುದ್ಧ ಎಲ್ಲ ಇದ್ಮೇಲೆ ಹೊರಟ್ಬಿಟ್ಟ, ಎಲ್ಲ ಗಳಿಸಿದ್ಮೇಲೆ ಈಗ ಆ ಮನಸ್ಥಿತಿ ನನಗೆ ಬಂದಿದೆ.
ಹೌದು.
ನಿಜ ಹೇಳ್ಬೇಕಂದ್ರೆ ನನಗೆ ದಿನ ದಿನ ಬದುಕು ನೋಡ್ತಾರೆ. ಪುನೀತ್ ಸರ್ ಹೋದ್ಮೇಲಂತೂ ಬದುಕಿಷ್ಟೇನಾ, ನಾಳೆ ಸತ್ರೇನ್ ಇವತ್ತು ಸತ್ರೇನ್, ಸಾವು ಇವತ್ತೇ ಬಂದರೂ ಬರಲಿ ಬಿಡಿ ಪರವಾಗಿಲ್ಲ ಅಂಥ ದೇವ್ರಂಥ ವ್ಯಕ್ತಿ, ಅಂಥ ಒಳ್ಳೆ ಮನಸ್ಸು, ಮಗುವಿನಂಥ ನಗು, ಅಂತ ತುಂಬು ವ್ಯಕ್ತಿತ್ವ, ತೀರ್ ಹೋದ್ಮೇಲೂ ಇನ್ನೂ ಜೀವಿಸಿರೋದು ಭೂಮಿ ಮೇಲೆ ಅಂಥ ವ್ಯಕ್ತಿ ಹೊರಟ ಮೇಲೆ ಈ ಶರೀರ ನಾಳೆನೇ ಹೊರಟರು ಪರವಾಗಿಲ್ಲ ಅನ್ಸುತ್ತೆ. ಅದೇ ಥರನೇ ಅನ್ಸುತ್ತೆ. ಎಲ್ಲೂ ಒಂದ್ ಕಡೆ ಇಲ್ಲ ಸಾಧಿಸ್ಬೇಕು, ಇರಬೇಕು ಅಂತ ಎಲ್ಲೂ ಅನ್ಸೋದೇ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರ್ತೀನಿ, ಯಾರ ಬಗ್ಗೆನಾದ್ರೂ ಅವರೊಂದು ಕಮೆಂಟ್ ಮಾಡ್ಬೇಕಾದ್ರೆ, ಬರಿಬೇಕಾದ್ರೆ ಒಂದು ಸ್ವಲ್ಪ ಯೋಚನೆನೂ ಒಳ್ಳೇದು.
ಯೋಚನೆ ಮಾಡಬೇಕು, ವಿವೇಚನೆ ಬೇಕು.
ಯಾಕಂದ್ರೆ ಅವತ್ತು ಒಂದು ಬರವಣಿಗೆ ಸಡನ್ ಆಗಿ ಇವರು ಇವರೇ ನೋಡಿ ಅಂಜಲಿ ಅವ್ರ ಗಂಡ ಅಂತ ನೀವು ಯಾರ್ದೋ ಫೋಟೋ ಹಾಕ್ಬಿಟ್ರೆ ಎಷ್ಟು ಯೋಚನೆ ಆಗುತ್ತಲ್ಲ. ಅವಾಗ ಅನ್ಸುತ್ತೆ ನನಗೆ, ಓ ಏನೂ ಮಾಡೋಕ್ಕಾಗಲ್ಲ, ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ.
ನೀವು ಅವತ್ತು ಆ ಸಿನಿಮಾದಲ್ಲಿ ಆ, ಇದನ್ನ ಒಂದು ಸ್ವಿಮ್ಮಿಂಗ್ ಪೂಲ್ ದೃಶ್ಯಗಳು ಇತ್ಯಾದಿಗಳೆಲ್ಲ ಇತ್ವಲ್ಲ, ಆ, ಅದರ ನಂತರ ನಿಮ್ಮ ಕುಟುಂಬದಲ್ಲಿ ಅಥವಾ ನಿಮ್ಮ ವಾತಾವರಣದಲ್ಲಿ ಆ ಪ ಸಿನಿಮಾ ಬಿಡುಗಡೆ ಆದಾಗ ಆದ ಪರಿಣಾಮ ಏನು?
ತುಂಬ ತುಂಬ ಕೆಲವರು ಸ್ವಂತದವರು, ಬೇರೆಯವರು ಅಂತ ಆಮೇಲೆ ಹೇಳೋಣ, ಅವರೇ
ಅಲ್ಲ, ಆಡ್ಕೊಳ್ಳೋರೆಲ್ಲ ಅವರೇ. <laughs> ನಿಮಗೆ ಬೇರೆಯವ್ರು ಯಾರು ಆಡ್ಕೊಳ್ಳೋದಿಲ್ಲ.
ಅದಕ್ಕೆ ಅಲ್ಲ, ಬಂಧುಗಿಂತ ಶತ್ರು ಯಾರು ಇಲ್ಲ ಅಂತ ಹೇಳ್ತಾ ಇರ್ತಾರೆ ಅವರು.
ಹೌದು,
ಕೆಲವರು ದುಡ್ಡಿಗೆ ಮಾಡಿದ್ರು, ದುಡ್ಡು ಮಾಡೋಕ್ಕೋಸ್ಕರ ಮಾಡಿದ್ರು ಅನ್ನೋರು ಬೇರೆ. ಆಮೇಲೆ ಕೆಲವರು ನಮ್ಮ ಜೊತೆ ಮಾತೇ ಬಿಟ್ಬಿಟ್ರು ಸ್ವಂತ. ಈಗ ಅಮ್ಮನ್ನ ಅಣ್ಣನ್ ಅವರೇ ಅವ್ರ ಮನೆ ಕಡೆಯವರೇನೆ ನಮ್ಮನ್ನು ದೂರ ಮಾಡಿದ್ರು. ಅವ್ರ ಅಣ್ಣ ಆಗಲಿ ಅತ್ತಿಗೆ ಆಗಲಿ ನಮ್ಮನ್ನು ದೂರ ಮಾಡಿದ್ರು, ನಮ್ಮ ಜೊತೆ ಮಾತು ಬಿಟ್ರು. ಅವ್ರ ಮನೇಲಿ ಯಾವುದೇ ಕಾರ್ಯಕ್ರಮಗಳಾದರೂ ನಮ್ಮನ್ನು ಕರೀತಿರ್ಲಿಲ್ಲ. ಆ್ಯಂಡ್ ಅವರು ಮಕ್ಕಳು ಮದುವೆ ಮಾಡಿದಾಗ ಕರೀತಾ ಇರಲಿಲ್ಲ ನಮ್ಮನ್ನು, ಬೇಡ ಇವ್ರು ಬರಬಾರ್ದು ಅಂದರೆ ಅವ್ರಿಗೆ ಅವ್ರ ಮರ್ಯಾದೆ ಹೋಗುತ್ತೆ ನಾನು ಬಂದರೆ ಅಂತ.
ಒಂಥರ ಅಸ್ಪೃಶ್ಯರ ಹಾಗೆ.
ಹಾಂ, ಇವ್ ಇವರು ಇವರು ಈ ಪಿಕ್ಚರಲ್ಲಿ ಈ ಥರ ಮಾಡಿದ್ದಾರೆ, ಇವ್ರು ಬಂದರೆ ನಮ್ಮ ಮರ್ಯಾದೆ ಹೋಗ್ಬಿಡುತ್ತೆ, ನಾವು ತುಂಬ ಗೌರವಯುತವಾಗಿ ಬದುಕೋರು, ಮಾನ ಮರ್ಯಾದೆಗೆ ಹೆದರ್ಕೊಳ್ಳೋರು, ಮಾನ ಮರ್ಯಾದೆಯಿಂದ ಬದುಕೋರು, ಇವ್ರು ಬರಬಾರ್ದು, ಇವರು ನಮ್ಮ ಕುಟುಂಬದಲ್ಲಿ ಇರಬಾರ್ದು. ಆ ಥರ ದೂರ ಮಾಡಿದವ್ರು ಸ್ವಂತದವ್ರು ತುಂಬ ಇದ್ದಾರೆ, ತುಂಬ ಇದ್ದಾರೆ. ಬಟ್ ಒಂದೇನಂದರೆ ಕಾಲ ಎಲ್ಲನೂ ಕಲಿಸುತ್ತೆ. ಇವತ್ತು ಅವ್ರವ್ರ ಮಕ್ಕಳುಗಳೇ ಇದೇ ಫೀಲ್ಡಲ್ಲೇ ಬಂದು ಓಡಾಡ್ಕೊಂಡಿದ್ದಾರೆ ಇವತ್ತು ಅಷ್ಟೇ. ಅದಕ್ಕೆ ಯಾವಾಗಲೂ ನಾವು ತಾಳ್ಮೆ ತಗೋಬೇಕು, ಪ್ರತಿಯೊಂದನ್ನು ಕಾಲಕ್ಕೆ ಬಿಡಬೇಕು, ಕಾಲ ನಿರ್ಧಾರ ಮಾಡುತ್ತೆ. ನನ್ನ ಜೀವನದಲ್ಲಿ ಆ ಥರ ನಾನು ಏನೂ ಇಲ್ಲದೆ ಇರೋ ದಿನಾನೂ ನೋಡಿದೆ, ಎಲ್ಲ ದಿನಾನೂ ನೋಡಿದೆ, ಬಟ್ ಪ್ರತಿಯೊಂದು ಕಾಲದ ಮೇಲೆ ಬಿಟ್ಟಿದ್ದೀನಿ.
ನಿಮ್ಮ ಕುಟುಂಬದೊಳಗೆ ಅಣ್ಣ, ತಮ್ಮ, ತಂಗಿ, ಅಲ್ಲ ಅಕ್ಕ, ತಾಯಿ ಅವರು ಈ ಸಿನಿಮಾವನ್ನ ನೋಡಿ ಅವರ ಇದೇನು?
ಹ್ಞೂ ನಮ್ಮದು ಕುಟುಂಬ ಏನಂತ ಈ ಕ್ಷಣನೂ ಹೇಳ್ತೀನಿ, ಅಮ್ಮ ಆಗಲಿ, ಅಣ್ಣ ಆಗಲಿ, ಅಕ್ಕ ಆಗಲಿ, ತಮ್ಮ ಆಗಲಿ, ತುಂಬ ಮುಗ್ಧರು ಅವರು. ಏನೂ ಪ್ರಪಂಚದ ಜ್ಞಾನ ಗೊತ್ತಿಲ್ಲ. ಆ್ಯಂಡ್ ಯಾರು ತುಂಬ ವಿದ್ಯಾವಂತರಲ್ಲ. ಇವತ್ತು ನಾವು ಬೆಳಿಗ್ಗೆ ಸಂಜೆ ನಾನಾರು ಬುಕ್ಗಳು ಓದ್ತೀವಿ. ನನ್ನ ಮದುವೆ ನಂತರ ನನ್ನ ಸಮಯನ ನಾನು ಬುಕ್ಗಳಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಿದೆ, ನಾನು ತುಂಬ ಓದ್ಕೊಂಡೆ, ತಿಳ್ಕೊಂಡೆ. ಸ್ವಲ್ಪ ಚಿಕ್ಕದೇನಾದರೂ ಒಂದು ಜ್ಞಾನ ಬೆಳೆಸ್ಕೋಬೇಕಂದ್ರೆ ಆ ಸಮಯದಲ್ಲಿ ಒಂದು ಸ್ವಲ್ಪ ಬಿಡುವಿನ ಸಮಯದಲ್ಲಿ ತಗೊಂಡೆ, ಬುಕ್ಗಳನ್ನ ಓದೋಕ್ಕೆ ಶುರು ಮಾಡಿದೆ. ಆವಾಗ ನಮ್ಮನೇಲಿ ಯಾರು ಅಂತ ಎಜುಕೇಟೆಡ್ಸ್ ಅಲ್ಲ, ಎಲ್ಲರಿಗೂ ಅವ್ರವ್ರದ್ದೇ ಆದ ಜವಾಬ್ದಾರಿ ಇತ್ತು. ಈ ಸಿನಿಮಾ ನೋಡಿ ಇದು ಕೆಟ್ಟದು, ಇದರಿಂದ ಮುಜುಗರ ಆಗ್ತಿದೆ ಅಂತ ಒಬ್ರನ್ನೊಬ್ರು ಕೂತ್ಕೊಂಡು ಮಾತಾಡಿ ಹೇಳಿ ನೀನು ಇದನ್ನು ಯಾಕೆ ಮಾಡಿದ್ಯಾ ಅಂತ ಕೇಳೋಕ್ಕೆ ತಮ್ಮ ಆಗಲಿ, ಅಣ್ಣ ಆಗಲಿ, ಅಮ್ಮ ಆಗಲಿ, ಅಕ್ಕ ಆಗಲಿ ಯಾರೂ ಇಲ್ಲ. ನಮಗೆ ನಾವೇ ನಾಲ್ಕು ಜನ, ನಾವೇ ಬಂಧುಗಳು, ನಾವೇ ಅಣ್ಣ ತಮ್ಮ, ನಾವೇ ಬಂಧುಗಳು ನಮಗೆ. ನಾವು ನಾಲ್ಕು ಜನ ಐದು ಜನ ಅಮ್ಮ ಒಗ್ಗಟ್ಟಾಗಿದ್ವಿ. ನಾವು ತಲೆ ಕೆಡ್ಸ್ಕೋತಾ ಇರಲಿಲ್ಲ ತುಂಬ. ಅಂದರೆ ಮೇ ಬಿ ಆ ಅಣ್ಣ ತಮ್ಮ ಅಕ್ಕಂದ ಆ ಪ್ರೀತಿ ಇದೆಯಲ್ಲ, ಮೇ ಬಿ ಏಳು ಜನ್ಮಕ್ಕೂ ನಂಗೆ ಬೇಕು. ಆ ಭಗವಂತನ ಹತ್ರ ಕೇಳ್ಕೊತೀನಿ ನಾನು, ಅವರು ಅವ್ರ ಪ್ರೀತಿ ನನಗೆ ಏಳು ಜನ್ಮಕ್ಕೂ ಕೊಡುವಂತ, ಈ ಜನ್ಮಕ್ಕೆ ಮಾತ್ರ ಅಲ್ಲ. ಸಾರಿ, ಪ್ರತಿ ನಿಮಿಷದವರೆಗೂ ಆ ದೇವ್ರನ್ನ ಕೇಳ್ಕೊಳ್ಳೋದಷ್ಟೇ.
ಮರು ಜನ್ಮ ಅಂತ ಏನಾದರೂ ನೀನು ನನಗೆ ಕೊಟ್ಟರೆ ನನ್ನ ಅಣ್ಣ ತಮ್ಮ, ನನ್ನ ಅಕ್ಕ ಅವ್ರನ್ನೇ ನನಗೆ ಕೊಡು. ನೀನು ನನ್ನ ತುಂಬ ಶ್ರೀಮಂತೆ ಮಾಡಬೇಡ, ನನ್ನ ದೊಡ್ಡ ಸೆಲೆಬ್ರಿಟಿ ಮಾಡಬೇಡ, ಅವ್ರನ್ನ ನನಗೆ ಕೊಟ್ಬಿಡು. ಅವ್ರಿರಲಿ ನನ್ನ ಜೊತೆಲಿ. ಅವರು ನನ್ನ ಜೊತೆಲಿದ್ದಷ್ಟು ಶ್ರೀಮಂತನ ಇದೆಯಲ್ಲ, ಇದೇನೂ ಅಲ್ಲ ಅನ್ಸುತ್ತೆ ನನಗೆ. ಅವ್ರ ಜೊತೆಲಿ ಕುತ್ಕೊಂಡು ಊಟ ಮಾಡಿದ್ನಲ್ಲ, ನಾನು ತುಂಬ ಕೋಟ್ಯಾಧಿಪತಿ ಅನ್ಸುತ್ತೆ ಅವ್ರ ಜೊತೆಲಿ ಕುತ್ಕೊಂಡು ಊಟ ಮಾಡಿದ್ ನೆನೆಸ್ಕೊಂಡ್ರೆ. ಅವ್ರ ಜೊತೆಲಿ ಕಳೆದ ದಿನಗಳಿದೆಯಲ್ಲ, ಇದೇ ನನ್ನ ಜಾಗದಲ್ಲಿ, ನನ್ನ ಫಾರ್ಮ್ ಹೌಸಲ್ಲಿ ಅದೆಷ್ಟು ದಿನಗಳನ್ನ, ಅದೆಷ್ಟು ಇದೇ ಕಲ್ ಮೇಲೆ, ಇದೇ ಚೇರ್ಗಳಲ್ಲಿ, ಇದೇ ಲಾನ್ ಮೇಲೆ ಅದೆಷ್ಟು ಕಳೆದ್ಬಿಟ್ಟಿದೆಯೋ ನನಗೆ ಗೊತ್ತಿಲ್ಲ. ಸೊ ಆ ದಿನಗಳೇ ಬೇಕು, ಅವರೇ ಬೇಕು. ಎಷ್ಟು ಜನ್ಮ ನನಗೆ ದೇವ್ರು ಕೊಟ್ಟರು ಆ ಒಡ ಉಟ್ಕೊಳ್ಳೇ ಬೇಕು ನನಗೆ.